ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ.
ಸಂವಿಧಾನದ ಮೇಲೆ ಗೌರವ ಇಲ್ಲದೆ ಇರತಕ್ಕಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜೀತ ವಿಮುಕ್ತರಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳೇ ಮತ್ತು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜೀತ ವಿಮುಕ್ತರ ಬಗ್ಗೆ ಕಾಳಜಿ ಇರದೇ ಇರತಕ್ಕಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕನಿಷ್ಠ ಎರಡು ಎಕರೆ ಭೂಮಿ ನೀಡದೇ ಇರತಕ್ಕಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
Kannada Maitri news ಸುದ್ದಿ. ಜೀತ ವಿಮುಕ್ತರಿಗೆ ವಸತಿ ಮತ್ತು ಸಮಗ್ರ ಪುನರ್ವಸತಿಗೆ ಒತ್ತಾಯಿಸಿ ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟ ತಾಲೂಕು ಕಚೇರಿವರೆಗೆ ಬೃಹತ್ ಮಟ್ಟದ ಪಾದಯಾತ್ರೆ ಹಮ್ಮಿಕೊಂಡು ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಮಾಡಿದ ಜೀತ ವಿಮುಕ್ತ ಕರ್ನಾಟಕ ಸಂಘಟನೆ. ಹೌದು, ಬೆಳಗ್ಗೆ ಹತ್ತು ಗಂಟೆಗೆ ಪಾದಯಾತ್ರೆಯಲ್ಲಿ ದಿಬ್ಬೂರಹಳ್ಳಿಯಿಂದ ಸುಡು ಬಿಸಿಲಿನಲ್ಲಿ ವಯೋವೃದ್ಧರು ಕಾಲುನಡಿಗೆಯಲ್ಲಿ ಪಾದಯಾತ್ರೆ ಮೂಲಕ ನಗರದ ತಾಲೂಕು ಕಚೇರಿ ಮುಂದೆ ಧರಣಿಯಲ್ಲಿ ಪಾಲ್ಗೊಂಡರು. ಸಂಚಾಲಕ ಶ್ರೀನಿವಾಸ್ ತಮ್ಮ ಹಕ್ಕುಗಳಿಗಾಗಿ ಮುಂದಾಳತ್ವ ವಹಿಸಿ ಶೋಷಿತ ದಮನಿತರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದು ತಮ್ಮ ಹಕ್ಕುಗಳನ್ನು ಈಡೇರಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಇದೇ ತಾಲೂಕು ಕಚೇರಿಯಲ್ಲಿ ಬಂದು ವಾಸ ಮಾಡುತ್ತೇವೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಹೋರಾಟದ ಸ್ಥಳಕ್ಕೆ ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್ ಭೇಟಿ ನೀಡಿ ಹೋರಾಟಗಾರರ ಮನವಿ ಆಲಿಸಿ ಆದಷ್ಟು ಬೇಗ ನೀವು ನೀಡಿರುವ ಹಕ್ಕೊತ್ತಾಯಗಳು ಸರ್ಕಾರಕ್ಕೆ ಕಳಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ B N Swamy, circle inspector Srinivas M, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ಒಕ್ಕೂಟ ಅಧ್ಯಕ್ಷರು ಮುನಿಯಪ್ಪ, ಗೌರವಾಧ್ಯಕ್ಷ ನರಸಿಂಹಪ್ಪ, ಹೋಬಳಿ ಸಂಚಾಲಕರು ಮುನಿರಾಜು, ಗುರುಮೂರ್ತಿ, ಮುನಿಕೃಷ್ಣ ಹಾಗೂ ಎಲ್ಲಾ ಜೀವಿಕಾ ಕಾರ್ಯಕರ್ತರು, ಒಕ್ಕೂಟ ಮುಖಂಡರುಗಳು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ನಂತರ ಎರಡು ವರ್ಷಕ್ಕೆ ನಮಗೆ ಮಾಸಾಶನ ಮತ್ತೆ ಕಾರ್ಪಸ್ ನಿಧಿ ಬಿಡುಗಡೆ ಮಾಡಿದ್ರು. ಅದು ಎರಡು ವರ್ಷ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೊಂದರಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕೋವಿಡ್, ಆಫ್ಟರ್ ಕೋವಿಡ್ ಕೊಟ್ರು. ಆಯ್ತು, ನಿಧಾನ ಆದ್ರೂ ಕೊಟ್ರು ಅಂತ ಹೇಳ್ಬಿಟ್ಟು ನಾವು ಸಮಾಧಾನದಿಂದ. ಎಷ್ಟೋ ಜನಕ್ಕೆ ಇವತ್ತು ಲ್ಯಾಂಡ್ ಇಲ್ಲ ಸರ್, ಎಷ್ಟೋ ಜನಕ್ಕೆ ಮನೆ ಇಲ್ಲ ಸರ್, ಎಷ್ಟೋ ಜನಕ್ಕೆ ನಿವೇಶನಗಳಿಲ್ಲ ಸರ್. ಇಲ್ಲದೇ ಇರೋಕ್ಕೋಸ್ಕರ ಅವರು ಸಣ್ಣ ಸಣ್ಣ ಎಲ್ಲೋ ಬೇರೆ ಬೇರೆ ಇವ್ರ ಹತ್ರ ಗುಡ್ಸ್ಗಳು ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವ್ರು ಯಾರು ಕೂಡ ಶ್ರೀಮಂತರಲ್ಲ ಸರ್, ಭೂ ಭೂ ಮಾಲೀಕರಲ್ಲ ಸರ್. ಇವ್ರು ಯಾರು ಭೂ ಮಾಲೀಕರ ನೀವು? ಅಥವಾ ಯಾರಿಗೂ ಕೂಡ ಈ ಡಬಲ್ ಬೆಡ್ರೂಮ್ ಇರ್ತಕ್ಕಂಥ ಮನೆ ಇಲ್ಲ ಸರ್. ಬೇಕಾದ್ರೆ ನಮ್ಮ ಮನೆಗಳಿಗೆ ಯಾವತ್ತಾದ್ರೂ ಬನ್ನಿ ಸರ್ ಒಂದ್ಸತಿ ಬೇಕಾದ್ರೆ. ಡಬಲ್ ಬೆಡ್ರೂಮ್ ಇರ್ತಕ್ಕಂಥ ಯಾರಿಗೂ ಮನೆ ಇಲ್ಲ ಸರ್. ಇವತ್ತು ಅವ್ರ ಮಕ್ಕಳು ಓದ್ತಾ ಇದ್ದಾರೆ, ಅವ್ರ ಪೇರೆಂಟ್ಸು ಹಗಲತ್ತೆಲ್ಲ ಕೆಲಸ ಮಾಡ್ಕೊಂಡ್ ಬರ್ಬೇಕು, ಕಷ್ಟಪಟ್ಟು ಬರ್ತಾರೆ ಮನೆಗೆ, ಅಲ್ಲೇ ಕುತ್ಕೊಳ್ಬೇಕು ಮಕ್ಕಳು.
ಜಮೀನ್ದು ನಮ್ಮ ಹಂತದಲ್ಲಿ ಇಲ್ಲ, ಅದು ಸರ್ಕಾರದ ಹಂತದಲ್ಲೇ ಇರೋದು. ಸರ್ಕಾರಕ್ಕೆ ಪ್ರಪೋಸಲ್ ಹೋಗಿ ಸರ್ಕಾರದಿಂದ ಅಕ್ಸೆಪ್ಟ್ ಆಗಿ ಬಂದು ನಂತರ ಅವ್ರಿಗೆ ಅಲಾಟ್ ಮಾಡಕ್ಕಂಥದ್ದು. ಈಗ ನಮ್ಗೆ ಈಗ ಇಲ್ಲಿ ಎಂ ಎಲ್ ಎ ಅವರ ಹಂತದಲ್ಲಿ ಒಂದು ಅಕ್ರಮ ಸಕ್ರಮ ಕಮಿಟಿ ಇದೆ. ಅದು ಇನ್ ಜನರಲ್ ಆಗಿ ದರಖಾಸ್ತಲ್ಲಿ ಯಾರ್ಯಾರು ಅರ್ಜಿಗಳು ಹಾಕೊಂಡಿರ್ತಾರೆ fifty fifty three fifty seven ಅವ್ರಿಗೆ ಪ್ರಾವಿಷನ್ ಇದೆ, ಮಾಡ್ತಾರೆ ಇಲ್ಲೇ. ಸೊ ಈ ಜೀತ ವಿಮುಕ್ತರಿಗೆ ಅಂತ ಬಂದಾಗ ನಮ್ಮಲ್ಲಿ ಇಲ್ಲೇ ಅಂದ್ರೆ ಪ್ರಪೋಸ್ ಅವ್ರಿಗೆ ಕೊಡಬೇಕು ಲ್ಯಾಂಡ್ ಅಂತ ಇದೆ, ಆಕ್ಟ್ ಅಲ್ಲಿ ಇದೆ, ಇಲ್ಲ ಅಂತ ಅಲ್ಲ. ಬಟ್ ಇಲ್ಲಿ ನಮಗೆ ಕೊಡಕ್ಕೆ ಯಾವ ರೀತಿ ಕೊಡಬೇಕು, ಯಾವ ಇದ್ರಲ್ಲಿ ಕೊಡಬೇಕು ಅಂತ ನಮಗೆ ಅದು ಕ್ಲಾರಿಟಿ ಇಲ್ಲ. ಸರ್ಕಾರದ ಹಂತದಲ್ಲೇ ಅನುಮೋದನೆ ಆಗಿ ಬಂದು ಅವ್ರಿಗೆ ಕೊಡ್ಬೇಕಾಗ್ತದೆ. ಸೊ ಅದು ಆ ಕ್ರಮ ವಹಿಸ್ತೀವಿ. ಈಗ ಅವ್ರು ಕೊಟ್ಟಿದ್ದಾರೆ, ನೆಕ್ಸ್ಟ್ ಕ್ರಮ ವಹಿಸ್ತೀವಿ.
ಸರ್, ಬಡವರಿಗೆ ಭರವಸೆ ಉಳಿದಂಗೆ ಇರುತ್ತೆ ಸರ್. ಅಧಿಕಾರಿಗಳು ಪ್ರತಿ ಸಲ ತಗೊಳ್ತಾ ಇದ್ದಾರೆ.
ನಾನು ಹೇಳ್ತಾ ಇದೀನಲ್ಲ, ಕ್ಲಾರಿಟಿನೇ ಇಲ್ಲ. ಅದು ಜಮೀನಿಗೆ ಅವ್ರಿಗೆ ಕೊಡ್ಬೇಕು, ಯಾವ ತರ ಕೊಡ್ಬೇಕು, ಕಮಿಟಿ ಮೂಲಕ ಕೊಡ್ಬೇಕಾ, ಮತ್ತೊಂದು ಕ್ಲಾರಿಟಿ ಇಲ್ಲ. ಈಗ ಸರ್ಕಾರದಲ್ಲಿ ನಿಮ್ಗೆ ಗೊತ್ತು, ಯಾವ್ದೇ ಒಂದು ಈಗ ಅನುಮೋದನೆ ಕೊಡ್ಬೇಕು ಅಂದ್ರೂ ಒಂದು ಇದಕ್ಕೆ ಸ್ಟ್ರಕ್ಚರ್ಡ್ ಒಂದು ಪ್ರೊಸೀಜರ್ ಇರ್ಬೇಕಾಗ್ತದೆ. ಅದು ಇಲ್ಲ ಇನ್ನ. ಈಗ ಅದನ್ನ ಈಗ ಸರ್ಕಾರದ ಹಂತದಲ್ಲಿ ಆಗ್ಬೇಕದು, ನಮ್ಮ ಹಂತದಲ್ಲಿ ಇಲ್ಲ. ಒಂದು ಕ್ಲಾರಿಟಿ ಇಲ್ಲ. ಈಗ ಆ ದರಖಾಸ್ತು ಅರ್ಜಿಗಳಿಗಾದ್ರೆ ಎಂ ಎಲ್ ಆರ್ ಕಮಿಟಿ ಇರ್ತದೆ, ತಹಶೀಲ್ದಾರ್ ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಅದಕ್ಕೆ ಅರ್ಜಿ ಹಾಕಿರೋರು ಈಗ ಅವರು ವಿತ್ ಇನ್ ಫೈವ್ ಕಿಲೋಮೀಟರ್ಸ್ ಬಂದ್ರೆ ಅವ್ರಿಗೆ ಬರಲ್ಲ, ಔಟ್ ಸೈಡ್ ಫೈವ್ ಕಿಲೋಮೀಟರ್ಸ್ ಬರಬೇಕು, ಅವ್ರಿಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಇವೆಲ್ಲ ಒಂದು ಪ್ರೊಸೀಜರ್ಸ್ ಇದೆ. ಅದ್ರ ಬೇಸಿಸ್ ಮೇಲೆ ಮಾಡ್ಕೊಡ್ತಾರೆ.
ಸರ್, ಒಂದು ಒಂದು ವೇಳೆ ದರಖಾಸ್ತ ಕಮಿಟಿಯನ್ನು ಹೊರತುಪಡಿಸಿ ಜೀತಗಳಿಗೆ ವಿಶೇಷವಾದಂತ ಪ್ಯಾಕೇಜ್ ಅಲ್ಲಿ ಜಮೀನು ಕೊಡುವಂತ ಒಂದು ಇದನ್ನ ಒತ್ತಾಯ ಮಾಡ್ಬೋದಾ?
ಅದನ್ನ ಸರ್ಕಾರದಿಂದ ಮಾಡ್ಬೋದು, ಸರ್ಕಾರದ ಹಂತದಲ್ಲಿ ಮಾಡ್ಬೋದು.
ಸರ್ಕಾರಕ್ಕೆ ಮನವಿ ಮಾಡ್ಬೋದಾ?
ಈಗ ಅದನ್ನೇ ಮಾಡ್ತೀವಿ. ಈಗ ಅವ್ರು ಕೊಟ್ಟಿದ್ದಾರೆ,
ಯಾಕಂದ್ರೆ ದರಖಾಸ್ತ ಕಮಿಟಿಗೆ ವಿವಿಧ ರೀತಿಯ ಒಂದು ನಿಯಮಾವಳಿಗಳು ಸ್ಪಂದನೆ ಆಗುತ್ತೆ, ಅಪ್ಲೈ ಆಗುತ್ತೆ. ಅದನ್ನೆಲ್ಲ ಹೊರತುಪಡಿಸಿ ಜೀತದಾಳಿಗಳಿಗೆ ಒಂದು ವಿಶೇಷ ಪ್ಯಾಕೇಜ್ ಅಂತ ಮಾಡ್ಬೋದಾ?
ಮಾಡ್ಬೋದು.
ಮಾಡ್ಬೋದು ಸರ್.
ಸರ್ಕಾರ ಸರ್ಕಾರಕ್ಕೆ ಗಮನಕ್ಕೆ ತಗೊಂಬಂದ್ ಮಾಡ್ಬೇಕಾಗ್ತದೆ ಒಂದು. ಇನ್ ಎರಡನೇದು ಎಸ್ ಒ ಪಿ ಅಂತ ಹೇಳಿದ್ರು ಅವರು. ಎಸ್ ಒ ಪಿ ನ ನಾವು ಮಾಡೋ ಅಂತದಲ್ಲ, ಅದನ್ನು ಹೈ ಪವರ್ ಕಮಿಟಿ ಇದೆ ಅಲ್ಲೊಂದು.
ಹೌದು ಸರ್.
ಈಗ ಏನು ಇವ್ರದ್ದು ಏನ್ ಬೇಡಿಕೆ ಇದೆ ಅಂದ್ರೆ, ಈಗ ನಾವು ಒಬ್ರಿಗೆ ಬಾಂಡೆಡ್ ರಿಲೀಸ್ ಸರ್ಟಿಫಿಕೇಟ್ ಕೊಟ್ಟ ನಂತರ ಎಫ್ ಐ ಆರ್ ಮಾಡ್ಬೇಕಂತ ಇದೆ. ಎಫ್ ಐ ಆರ್ ಮಾಡ್ಬೇಕಂತ ಇದೆ. ಈಗ ಎಫ್ ಐ ಆರ್ ಬೇಡ ಅಂತ ಅವ್ರು ಹೇಳ್ತಾ ಇರೋದು.
ಹೌದು ಸರ್.
ಮೇಜರ್ಲಿ ಎಫ್ ಐ ಆರ್ ಮಾಡೋದ್ರಿಂದ ಏನಾಗ್ತಾ ಇದೆ, ಈಗ ಆಪೋಸಿಟ್ ಇದಾರಲ್ಲ, ಯಾರೀಗ ಇಟ್ಕೊಂಡಿರ್ತಾರಲ್ಲ ಜೀತಕ್ಕೆ, ಅವ್ರ ಮೇಲೆ ಕ್ರಮ ಅಂತದ್ ಇರೋದ್ರಿಂದ ಎಷ್ಟೊಂದ್ ಜನ ಮುಂದೆ ಬರೋದಿಲ್ಲ. ಇವನ್ ಮಾಡ್ತಿರೋರು ಕೆಲಸ ಕೂಡ ಹಿಂದೇಟ್ ಹಾಕ್ತಾರೆ ಒಪ್ಕೊಳ್ಳಕ್ಕೆ, ಅಥವಾ ಎಫ್ ಐ ಆರ್ ಆದ್ಮೇಲೆ ಚಾರ್ಜ್ ಶೀಟ್ಗೆ ಬಿ ರಿಪೋರ್ಟ್ ಹಾಕಕ್ಕೆ ಎಷ್ಟೊಂದು ಇದಾಗ್ತಿದೆ.
ಒಪ್ಕೊಳ್ಳೋದು ಬರಲ್ಲ ಸರ್.
ಅದನ್ನ ಹಿಂಪಡಿಬೇಕು ಅಂತ ಅವ್ರ ಮೇಜರ್ ಅದೇ ಬೇಡಿಕೆ ಇರೋದು. ಕಿರಣ್ ಅವರು ಬರ್ತಾರೆ, ಇವ್ರ ಅಧ್ಯಕ್ಷ ಇದಾರಲ್ಲ ಅವರು ರಾಜ್ಯಾಧ್ಯಕ್ಷರು ಬರ್ತಾರೆ, ಅವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡಿದ್ವಿ.
ರಾಜ್ಯ ಸಚಿವ.
ಅದು ಬಿಟ್ರೆ ಸಮ್ಮರಿ ಟ್ರಯಲ್ ಒಂದಿದೆ.
ಹೌದು.
ಸಮ್ಮರಿ ಟ್ರಯಲ್ ಸಿವಿಲ್ ಕೋರ್ಟಿಗೆ ಕೊಟ್ಟಿದ್ದಾರೆ ಅಧಿಕಾರನ. ಅದು ಎ ಸಿ ಹಂತದಲ್ಲಿ ಅಥವಾ ಡಿ ಸಿ ಹಂತದಲ್ಲಿ ಆಗ್ಬೇಕಂತ ಇದೆ, ಆಯ್ತಾ. ಅದು ಸಿವಿಲ್ ಕೋರ್ಟ್ ಇರೋದ್ರಿಂದ ಇವಾಗ ರೀಸೆಂಟ್ ಆಗಿ ಬಂದದಂತ ಸರ್ಕ್ಯುಲರ್ ಅದು ಗೌರ್ಮೆಂಟ್ ಇಂದ ಸಿಕ್ಸ್ ಟು ಏಟ್ ಮಂತ್ಸ್ ಆಯ್ತು. ಅದ್ರದ್ದು ಕೂಡ ಅವರು ಚೇಂಜ್ ಮಾಡ್ಬೇಕು ಅಂತ ಇದೆ ಮೇಜರ್.
ನಮ್ಗೆ ನೆಲೆ ಇಲ್ಲ, ಆ ನೆಲೆ ಇಲ್ದಿರೋಕ್ಕೋಸ್ಕರ ನಾವು ಬಂದು ಕೇಳ್ತಾ ಇದೀವಿ. ಅದಕ್ಕೆ ಈ ದೇಶದಲ್ಲಿ ಹೋರಾಟ ಇಲ್ದೇನೆ ಏನು ಪಡ್ಕೊಂಡಿಲ್ಲ. ನೀವಾಗಿ ನೀವು ಬಂದು ಸ್ವತಂತ್ರವಾಗಿ ನಮ್ಮ ಜನಸಾಮಾನ್ಯರಿಗೆ ಯಾವುದೇ ರೀತಿ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ನಾವು ಕೊನೆಯದಾಗಿ ಕೇಳ್ತಾ ಇದೀವಿ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಿಮ್ಮ ಕೊಠಡಿಗಳು ನಮ್ಮ ಮನೆಗಳಾಗ್ತವೆ, ನಿಮ್ಮ ತಾಲೂಕು ಪಂಚಾಯತಿ ನಮ್ಮ ಮನೆಗಳಾಗ್ತವೆ ಅಂತ ನಿಮ್ಗೆ ಮನವರಿಕೆ ಮಾಡ್ತಾ ಇದ್ದೀನಿ. ಇದು ನಮ್ಮ ಹಕ್ಕು ಕೂಡ, ನಮ್ಮ ನೋವು ಕೂಡ. ನಾವು ನಿಮ್ಮ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯ ಅಲ್ಲ, ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ತೀವಿ. ನಮ್ಗೆ ಬೇಕಾಗಿರ್ತಕ್ಕಂಥ ಆಶ್ರಯವನ್ನ ನಾವು ಪಡ್ಕೊಳ್ಳೋಕೆ ಈ ರೀತಿ ಮಾತಾಡ್ತಾ ಇದೀವಿ ಅಂತ ನಿಮ್ಗೆ ಮನವರಿಕೆ ಮಾಡ್ತಾ ಇದೀವಿ. ಬೆಳಿಗ್ಗೆ ಹತ್ತು ಗಂಟೆಗೆ ದಿಬ್ಬರಲ್ಲಿ ಬಿಟ್ಟಿರೋರು ನಾವು.
ಹತ್ತು ಗಂಟೆಗೆ ಬಿಟ್ಟು ಇವತ್ತು ಈಗ ಆರು ಆರೂವರೆ ಆಗ್ತಾ ಇದೆ. ಒಬ್ಬ ಅಧಿಕಾರಿ ಜನಸಾಮಾನ್ಯರ ಪರವಾಗಿ ಇದೀವಿ ಅಂತ ಹೇಳ್ತಕ್ಕಂಥ ಅಧಿಕಾರಿಗಳು, ನಮ್ಮ ಟ್ಯಾಕ್ಸ್ ಇಂದ ಸಂಬಳವನ್ನು ಪಡ್ಕೊಳ್ತಾ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಕಳ್ಳೆಪೂರಿ ತಿಂತಾ ಇದ್ದೀರಾ, ಅಥವಾ ಮೋಜು ಮಸ್ತಿ ಮಾಡ್ತಾ ಇದ್ದೀರಾ, ಅಥವಾ ಇನ್ಯಾವ ಭೂ ಮಾಲೀಕರ ಅಥವಾ ದೊಡ್ಡ ಏನು ದೊಡ್ಡ ಸ್ಥಿತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಪಾದ ಪೂಜೆ ಮಾಡ್ಕೊಂಡಿದ್ದೀರಾ ಅನ್ನುವಂಥದ್ದು ನಮ್ಗೆ ಈಗ ಸಂಶಯ ವ್ಯಕ್ತ ಆಗ್ತಾ ಇದೆ. ಅದಕ್ಕೆ ನಾನು ನಿಮ್ಮೆಲ್ಲರಿಗೆ ಮನವಿ ಮಾಡೋದಿಷ್ಟೇ, మీకు అందరికీ నేను మనవి చేసుకునేది ఇంతే, ఒక దినం అయిపోద్ది ఇంటికి పోకపోతే మనకేమి లాస్ అయ్యిండదు ఏమిలే. ఎవరికన్నా కోట్లు ఏమన్నా లాస్ అయ్యేటట్లుగా ఉంటే చెప్పండి, ఈ పొద్దు పంపించేస్తాను. ఎవరికన్నా ఒక లక్షలు ఏమన్నా లాస్ అయ్యేటట్లుగా ఉంటే చెప్పండి, ఈ బస్సు ఉంది, బస్సు బస్సు ఎక్కి చంపించేస్తాను. అందుకే మనము ఒక కూలికి పోతే సిక్కేది ఐనూరు రూపాయలు అంతే. అదే ఈ పొద్దు కష్టపడి మనకు ఒక సైటో రెండు ఎకరాల జమీనో లేదా ఇల్లు వస్తే మనము మన బిడ్డలు మనము మనములు అందరూ కూడా ఈ పొద్దు సుభిక్షంగా ఉంటారు. దానికి మీకు అంత వ్యవస్థలో ఉండాయి తవా ಯಾವುದೇ కారణಕ್ಕೆ మీరు లేచిపోకూడదు. మనము అనిర్దిష్ట ఈడే కొనుక్కున్నాం, మనకేం కూలి చేసిండే వాళ్ళు మనము, మనకి ఎండలే గాలిలే చలిలే చీకటిలే ఏమీలే యావదిలే, అన్ని అన్ని కష్టాలు ఎదురిచ్చినాము. అవునా కాదా? అన్ని కష్టాలు ఎదురిచ్చినాము. ఇది యాది మహా, ఇది యావది ఒక పూట భోజనం లేకుండా కూడా మేము తెచ్చుకునే అట్లా శక్తి మాకుంది. ఈడుండే ఆఫీసర్లకు ఉందా? మేము కష్టపడితేనే మీరు అన్నం తినేది, కడుపుకు అన్నం తినేది. లేకపోతే మాతార్లు వేసుకునే అధికారులు వచ్చి పని చేయాల్సి పడుతుంది. మాతార్లు భోజనం మాతార్లు ఒక ఒక ఆరు నెలలు మనం ఏమన్నా పంట పండుకొని ఏమన్నా రజ వేస్తే ఎవరు దవసము ధాన్యాలు ఎవరు పండేలే, ఆవిడేమన్నా మొన్న తింటారు అధికారులు. ఈ పొద్దు ಇಲ್ಲಿ మీరంతా ఎవరు శ్రీమంతులు కాదు, అధికారులు కాదు, మనమంతా కష్టపడే వాళ్ళు. అవునా కాదా? కష్టపడే వాళ్ళకి జమీన్ ఇవ్వకుండా ఏడా ఏసీ రూమ్లో ఉండే కూకో ఉండే వాళ్ళకి జమీన్లు మంజూరు చేస్తా ఉన్నారు. పని ఉండే వాళ్ళకి కానీ పనిచ్చేదే, పని ఉండే వాళ్ళకి కాదు పనిచ్చేదే. ఈ పొద్దు వాళ్ళకి ಸಾವಿರಾರು ఎకరాలు భూమి మంజూరు చేసినా కూడాను ఆ జమీన్లో కష్టపడే వాళ్ళు ఎవరు? మనమే తానే. మా కష్టపడే చేతులకి జమీన్ ఇవ్వండా, మేము అంతే అడుగుతా ఉండేది. మేము కష్టపడతా ఉన్నాం, మా చేతులకి జమీన్ ఇవ్వండా.
అదేమో గాడి తోలుకుండా ఉన్న చేతికి గాడి ఇచ్చేస్తే ఏమైపోతుందా? ఏడిపోతాడో ఏమేమైపోతుందో చెప్పేకాయలే. అందుకే డ్రైవింగ్ ఉండే చేతికి గాడి ఎండ, మేము పని చేస్తాం, మా చేతులకి భూమి ఎండ, మాకంతే కావాల్సిండేది. ఈ తక్కువ కొండే వాళ్ళు ఎవరికి కూడా పది పది ఇరవై రకాల జమీన్ లేదు, ఒక సెంటు జమీన్ లేదు. ఇట్లా అయిపోయింది. ఉండేది కూడాను పెరుక్కోన్నారు సర్కారము, దానికి దీనికని ఉండే జమీన్లు కూడాను పెరుక్కోన్నారు. ఎకరాలు ఎకరాలు ఎవరెవరికో అంతా అమ్మేసి లేదా మంజూరు చేసేసినారు. లేకుండా వాళ్ళు ఇట్లే ఉన్నాము, కళ్ళు తెరుచుకొని నోరు తెరుచుకొని మన నోట్లోకి దుమ్ము కొడతా ఉన్నారు అంతే. మన నోట్లోకి దుమ్ము కొడతారు. ఎన్ని దినాలని దుమ్ము కొట్టేసుకుంటారు నోట్లకి? ఎన్ని దినాలంటే దుమ్ము కొట్టేసుకుంటారు నోట్లకి? అందుకే ఇది లాస్ట్ శతాయ గతాయ. ఏసీడీసీ వచ్చే వరకు కూడా రేపు కాదు మన్నాడు కాదు ఉందాము, రేపు కాదు మన్నాడు కాదు ఉందాము. ఉందామా? ఉందామా? మీరంతా రెడీనా? ఓకే. జిందాబాద్ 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 జిందాబాದ್. ಬೇಕೇ ಬೇಕು, ಬೇಕೇ ಬೇಕು, ನಿಲ್ಲೋದಿಲ್ಲ ನಿಲ್ಲೋದಿಲ್ಲ, ಆ ನಿಲ್ಲೋದಿಲ್ಲ ನಿಲ್ಲೋದಿಲ್ಲ, ಆ ರಕ್ತವನ್ನು ಚೆಲ್ಲುತ್ತೇವೆ, ಆ ರಕ್ತವನ್ನು ಚೆಲ್ಲುತ್ತೇವೆ, ಆ ರಕ್ತವನ್ನು ಚೆಲ್ಲುತ್ತೇವೆ. ಜೀತ ಬೇ.
ಅಂತವ್ರೆ. ಬೇಜಂತ ಗೋಮಾಳ ಇವತ್ತು ಅವರು ನೂರು ಎಕರೆ ಇನ್ನೂರು ಎಕರೆ ಅವ್ರು ಮಾಡೋಕ್ಕೆ ಎಲ್ಲ ಸವಲತ್ತುಗಳಿರ್ತವೆ. ಅದೇ ಜಿದ್ದಾಳಕ್ ಮಾಡೋಕ್ಕೆ ಯಾವ ಕಾನೂನು ಅವ್ರ ಹತ್ರ ಇಲ್ಲೇ ಇಲ್ಲ. ಅದಕ್ಕೆ ನಮ್ಮ ಹತ್ರ ಲಭ್ಯನೇ ಇಲ್ಲ. ಮೂರು ದಿನದಾಗ ಮೂರು ದಿನ ಅದೇ ಪಾಯಿಂಟ್ ಹೇಳ್ತಾವ್ರೆ. ಈಗ ಎಲ್ಲಿದೆ ಏನಿದೆ ಅಂತ ಬೆಳಿಗ್ಗೆ ನಾವು ಕೊಡ್ತೀವಿ ಲಿಸ್ಟು. ಅದ್ರ ಪ್ರಕಾರ ನಮ್ಗೆ ಪ್ರತಿ ಕುಟುಂಬಕ್ಕೆ ಎರಡು ಎಕರೆ ಕೊಡ್ಲಿ ಸಾಕು. ಇರೋರು ಕೊಡಬೇಡ. ಕೆಲವ್ರಿಗೆ ಐತೆ, ನನ್ಗೂ ಐತೆ, ನನಗೆ ಬೇಡ, ನಮ್ಗೆ ಬೇಡ. ಇಲ್ದ ಇರೋರ್ಗೆ ಅವ್ರು ಎರಡು ಎಕರೆ ಕೊಟ್ರೆ ಅವರೊಂದು ಉದ್ಯೋಗ ಕೊಡಂಗೆ, ಉದ್ಯೋಗ ಕೊಟ್ಟದಂಗೆ ಸರ್ಕಾರ ಕೊಡಲ್ಲ ನಮ್ಗೆ ಉದ್ಯೋಗ. ಅದಕ್ಕೆ ಭೂಮಿ ಕೊಟ್ರೆ ಸಾಕು, ಎರಡು ಎಕರೆ ಕೊಟ್ರೆ ನಾವು ಜೀವನ ಮಾಡ್ತೀವಿ. ಇನ್ನ ದೇಶಕ್ಕಾಗೆ ನಾವು ಬೆಳೆದು ಹಾಕ್ತೀವಿ.
ಇವತ್ತು ನಮ್ಮ ಕಿರಣ್ ಸರ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಪ್ರತಿ ತಾಲೂಕಲ್ಲಿ ಜಿಲ್ಲೆಗಳಲ್ಲಿ ಸಂಘಟನೆಯನ್ನು ಕಟ್ಕೊಂಡು ನಮ್ಮ ಕರ್ನಾಟಕ ಜಿದ್ದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟ ಬೆಳೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಸುಮಾರು ಒಂದು ಐನೂರು ಜೀತ ವಿಮುಕ್ತರು ಇವತ್ತು ನಾ ಮೂವತ್ತೈದು ಕಿಲೋಮೀಟ್ರು ಬಿಸಿಲು ಎಲ್ಲವನ್ನು ಲೆಕ್ಕಿಸದೆ, ನಾವು ಯಾಕಂದ್ರೆ ಬಿಸಿಲು ಅಂದ್ರೆ ನಮಗೆ ಎಷ್ಟೋ ಬೆವರು ಸುರಿಸಿ ನಾವು ದುಡ್ಕೊಂಡ್ ಬಂದಿರೋರು, ನಮ್ಗೆ ಬಿಸಿಲು ಕೂಡ ಲೆಕ್ಕಕ್ಕಿಲ್ಲ. ಅದರಿಂದ ನಾವು ಅಷ್ಟು ದೂರದಿಂದ ಕಾಲ್ಜಾತ ಮಾಡಿ ಇವತ್ತು ಆರೂವರೆಗೆ ಇಲ್ಲಿ ಬಂದಿದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಇಷ್ಟೇ, ಜೀತ ವಿಮುಕ್ತರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಹನುಮಂತರಾಯಪ್ಪ ಅಂತ ಇಲ್ಲಿ ತಹಸೀಲ್ದಾರ್ ಇದ್ರು. ಅವರ ನೇತೃತ್ವದಲ್ಲೇ ಕಮಿಟಿಗಳು ಮಾಡಿ ತಾಲೂಕದಲ್ಲಿ ಸರ್ವೆ ಮಾಡಿ, ಸರ್ವೆ ಮುಖಾಂತರ ಅವರೇ ಸರ್ಕಾರಕ್ಕೆ ಎ ಸಿ ಅವರಿಗೆ ರಿಪೋರ್ಟ್ ಕಳಿಸಿ, ಒನ್ ಟು ನೈನ್ ಫಾರಮ್ ಅಂತ ಕಳಿಸಿ, ಅದ್ರ ಮುಖಾಂತರ ಬಿಡುಗಡೆ ಪತ್ರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬಂದು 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 ಎರಡ್ ಸಾವಿರದ ಹತ್ತೊಂಬ ಹತ್ತೊಂಬತ್ತರಲ್ಲೇ ಅವರು ಬಿಡುಗಡೆ ಪತ್ರ ಕೊಟ್ಟರು. ಅಜಿತ್ ರಾಯ್ ಅಂತ ನಮ್ಮ ಇವ್.
ಸರ್, ಇವತ್ತು ಪಾದಯಾತ್ರೆ, ಬೃಹತ್ ಪಾದಯಾತ್ರೆ ಜೀತ ವಿಮುಕ್ತರಿಗೆ ಹಮ್ಮಿಕೊಂಡಿರ್ತೀರಿ ದಿಬ್ಬೂರಹಳ್ಳಿಯಿಂದ. ಏನು ಏನು ಅದರ ಒಂದು ವಿಚಾರಗಳಿದೆ ಸರ್?
ಸರ್, ವಿಚಾರ ಇಷ್ಟೇ. ನಮ್ಮ ರಾಜ್ಯದಲ್ಲಿ ಕಿರಣ್ ರವರ ನೇತೃತ್ವದಲ್ಲಿ ಸುಮಾರು ಏಳು ಸಾವಿರದ ಐನೂರು ಜನನ ಜೀತದಿಂದ ಬಿಡುಗಡೆ ಮಾಡಿದೆ. ಅದರಂತೆಯೇ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಎರಡ್ ಸಾವಿರದ ಹತ್ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಸರ್ಕಾರ ನಾನ್ನೂರ ಮೂವತ್ತೆರಡು ಜನನ್ನ ಜೀತದಿಂದ ಬಿಡುಗಡೆ ಮಾಡಿದೆ, ಸರ್ಕಾರ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತಾರ ಜೀತ ಪದ್ಧತಿ ರದ್ದತಿ ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ಜೀತದಿಂದ ಬಿಡುಗಡೆ ಆಗಿದ ತಕ್ಷಣ ಅವ್ರಿಗೆ ಪುನರ್ವಸತಿ ಸೌಲಭ್ಯಗಳು ಕಲ್ಪಿಸ್ಕೊಡ್ಬೇಕು. ಮಾಶಾಸನ ಆಗಿರ್ಬೋದು, ಕಾರ್ಪಸ್ ನಿಧಿ ಆಗಿರ್ಬೋದು, ಅದ್ರ ಜೊತೆಗೆ ನಿವೇಶನ, ಮನೆ, ಭೂಮಿ ಮತ್ತೆ ಅವರ ತಕ್ಷಣಕ್ಕೆ ಆರ್ಥಿಕವಾಗಿ ಸಬಲರಾಗೋದಕ್ಕೆ ಅವ್ರಿಗೆ ಸಾಲ ಸೌಲಭ್ಯಗಳಾಗಿರ್ಬೋದು ಅಥವಾ ಪ್ಯಾಕೇಜ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕಲ್ಪಿಸ್ಕೊಡ್ಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಐದು ಆರು ವರ್ಷ ಕಳೀತಾ ಇದೆ, ಇದುವರೆಗೂ ಕೂಡ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಇವ್ರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಒಂದೊತ್ತು ಕೂಟಕ್ಕಿಲ್ದೇ ಕೂಡ ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಒಂದೊತ್ತು ಕೂಟಕ್ಕೆ ಕೂಡ ಗತಿಲ್ಲ, ಆ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕೆಲವರಿಗೆ ನಿವೇಶನ ಇಲ್ಲ, ಇದುವರೆಗೂ ಕೂಡ ಬೇರೆ ಯಾವ್ದೋ ಒಂದು ಗುಡಿಸಲಲ್ಲಿ ಜೀವನ ಮಾಡ್ತಾ ಇದ್ದಾರೆ. ನಾನು ಉದಾಹರಣೆ ಕೊಡ್ತೀನಿ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಯಾಕೆ ಇಷ್ಟೊಂದು ನಮ್ಮ ಬಗ್ಗೆ ಒಂದು ತಾತ್ಸಾರ ಮನೋಭಾವನ ಮಾಡ್ತಾ ಇದ್ದಾರೆ? ಯಾರ ಪರವಾಗಿದೆ ಈ ಈ ಅಧಿಕಾರಿಗಳು? ಈ ಈ ಈ ಸರ್ಕಾರ ಯಾರ ಪರವಾಗಿದೆ? ಸಂವಿಧಾನದ ಈ ಕಾನೂನ, ಈ ನೆಲದ ಕಾನೂನಿಗೆ ಗೌರವ ಇಲ್ವಾ? ಸಂವಿಧಾನದ ಬಗ್ಗೆ ಗೌರವ ಇಲ್ವಾ? ಸಂವಿಧಾನ ಹೇಳುತ್ತೆ ಇವ್ರಿಗೆಲ್ಲರೂ ಕೂಡ ಪುನರ್ವಸತಿ ಸೌಲಭ್ಯ ಕಲ್ಪಿಸ್ಕೊಡಿ ಅಂತ, ಆದ್ರೆ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ಜೊತೆಗೆ ಈಗ ಎಸ್ ಒ ಪಿ ಅನ್ನುವಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅನ್ನುವಂಥ ಒಂದು ಕಾಯ್ದೆ ತಂದು ಸರ್ಕಾರ ಇವತ್ತು ಜೀತ ಜೀತ ಕಾನೂನಿಗೆ ಒಂದು ರೀತಿ ಹಲ್ಲಿಲ್ಲದ ಹಾವು ತರ ಮಾಡಿಬಿಟ್ಟಿದೆ. ಅದು ರದ್ದತಿ ಆಗ್ಬೇಕಂತ ದೊಡ್ಡ ಹೋರಾಟ ಇದೆ. ಹಾಗಾಗಿ ನಮ್ಮ ಕೊನೆಯ ಎಚ್ಚರಿಕೆ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಇವತ್ತು ಏನ್ ಮಾಡಿದೀವಿ ಅಂತಂದ್ರೆ, ದಿಬ್ಬೂರಹಳ್ಳಿಯಿಂದ ಹಿಡಿದು ಶಿಡ್ಲಘಟ್ಟ ತಾಲೂಕು ಕಚೇರಿವರೆಗೂ ಸುಮಾರು ಒಂದು ಐನೂರು ಜನ ಜೀತೋಮುಕ್ತರ ಆ ಸಮ್ಮುಖದಲ್ಲಿ ಇವತ್ತು ಯಾವುದೇ ಬಿಸಿಲು, ಗಾಳಿ, ಚಳಿ, ಹಸಿವು ಯಾವುದೇ ಇಲ್ಲದೆ, ಯಾವುದೇ ಲೆಕ್ಕಿಸದೆ ನ ಇವತ್ತು ಬೃಹತ್ ಮಟ್ಟದ ಕಾಲ್ನಡಿಗೆ ಜಾಥಾವನ್ನ ಮಾಡ್ತಾ ಇದ್ವಿ. ಒಂದು ವೇಳೆ ನಮ್ಮ ಬೇಡಿಕೆಗಳು ಈಡೇರಿಲ್ಲ ಅಂತಂದ್ರೆ ನಾವು ವಿಧಾನಸೌಧಕ್ಕೆ ವಿಧಾನಸೌಧ ಚಲೋ ಕೂಡ ಮಾಡ್ಲಿಕ್ಕೆ ನಾವು ಯಾವುದೇ ರೀತಿ ಆ ಎದುರೋದಿಲ್ಲ ಅಂತ ಹೇಳ್ತಾ, ನಮ್ಗೆ ಈಗೇನು ಸೌಲಭ್ಯಗಳು ಕೊಡ್ಬೇಕಾಗಿದೆ, ಆ ಏನು ಜೀತಮುಕ್ತರಿಗೆ ಸಪರೇಟ್ ಆಗಿ.